ಪಿತೃದೋಷ ಪುರುಷರಿಗೆ ಮಾತ್ರವಲ್ಲ, ಮಹಿಳೆಯರಿಗೂ ಕೂಡ ಪಿತೃದೋಷ ಇದ್ದೇ ಇರುತ್ತದೆ. ಇಂತಹ ಸಮಯದಲ್ಲಿ ಮಹಿಳೆಯರು ಯಾವೆಲ್ಲ ಕೆಟ್ಟ ಸಮಸ್ಯೆಗಳು ಮತ್ತು ಯಾವೆಲ್ಲ ತೊಂದರೆಗಳನ್ನು ಅನುಭವಿಸುತ್ತಾರೆ ಮತ್ತು ಅದಕ್ಕೆ ಪರಿಹಾರದ ಕ್ರಮಗಳು ಏನು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. Adrusta Dhare ಚಾನಲನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಒಂದು ಲೈಕ್ ಮಾಡಿ, ನಮ್ಮ ಪೇಜನ್ನು ಫಾಲೋ ಮಾಡಿ ಹಾಗೂ ನಿಮ್ಮ ಜೀವನದಲ್ಲಿರ್ತಕ್ಕಂತಹ ಯಾವುದೇ ಒಂದು ಸಮಸ್ಯೆಗೆ ಶಾಶ್ವತ ಮತ್ತು ಉಚಿತ ಭವಿಷ್ಯ ಖಚಿತ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರೂಜಿಗೆ ಒಂದು ಕರೆ ಮಾಡಿ ಸಂಪೂರ್ಣವಾದ ಸಮಸ್ಯೆಗೆ ಪರಿಹಾರವನ್ನು ನೀಡುತ್ತಾರೆ. ಇನ್ನು ಕ್ರಮಬದ್ಧವಾಗಿ ಕೆಲವೊಂದು ನಿಯಮಗಳನ್ನು ಅನುಸರಿಸಬೇಕು ಅನ್ನುವುದಾದರೆ, ಪಿತೃದೋಷವು ಮರಣ ಹೊಂದಿದ ನಮ್ಮ ಪಿತೃಗಳು ಅತೃಪ್ತರಾದಾಗ ಅಥವಾ ಅವರು ನಮ್ಮ ಮೇಲೆ ಕೋಪಿಸಿಕೊಂಡಾಗ ವ್ಯಕ್ತಿಯು ಇಂತಹ ಪಿತೃದೋಷವನ್ನು ಎದುರಿಸುತ್ತಾನೆ. ಯಾವ ವ್ಯಕ್ತಿ ಪಿತೃದೋಷಕ್ಕೆ ಗುರಿಯಾಗುತ್ತಾನೋ ಅವನು ಅವನ ಜೀವನ ಪರ್ಯಂತ ನಾನಾ ರೀತಿಯ ಸಮಸ್ಯೆಗಳನ್ನು ಎದುರಿಸುತ್ತಲೇ ಇರುತ್ತಾನೆ. ಈ ಕಾರಣಕ್ಕಾಗಿ ಪ್ರತಿನಿತ್ಯ ಸಾಧ್ಯವಾಗದೇ ಇದ್ದರೂ ವರ್ಷಕ್ಕೊಮ್ಮೆಯಾದರೂ ನಾವು ಪಿತೃಗಳ ಆತ್ಮಕ್ಕೆ ಶಾಂತಿ ದೊರೆಯುವಂತಹ ಕೆಲಸಗಳನ್ನು ಮಾಡುತ್ತಲೇ ಇರಬೇಕು. ಉದಾಹರಣೆಗೆ ಶ್ರದ್ಧಾ ತರ್ಪಣ ಮಾಡುವಂಥದ್ದು, ಪಿತೃಗಳ ಹೆಸರಿನಲ್ಲಿ ದಾನ ಧರ್ಮವನ್ನು ಮಾಡುವಂಥದ್ದು ಪಿತೃದೋಷ ಬರದ ಹಾಗೆ ಕಾಪಾಡುತ್ತದೆ ಹಾಗೂ ಈ ಪಿತೃ ಆಶೀರ್ವಾದ ನಮ್ಮ ಮೇಲೆ ಇರುವಂತೆ ಮಾಡುತ್ತದೆ. ಈಗ ಪಿತೃಶಾಪಕ್ಕೆ ಗುರಿಯಾಗಿರುವವರು, ಪಿತೃದೋಷಕ್ಕೆ ಗುರಿಯಾಗಿರುವವರು ಯಾವ ಲಕ್ಷಣವನ್ನು ಅನುಭವಿಸುತ್ತಾರೆ, ಅದರಲ್ಲೂ ಮಹಿಳೆಯರು ಅಂತ ನೋಡುವುದಾದರೆ ವಿವಾಹದಲ್ಲಿ ಅಡೆತಡೆಗಳು ಆಗುತ್ತದೆ. ಮಹಿಳೆಯರಲ್ಲಿ ಪಿತೃದೋಷ ಇದ್ದರೆ ಅಥವಾ ಯಾವುದೋ ಒಂದು ಮಹಿಳೆ ಪಿತೃದೋಷಕ್ಕೆ ಗುರಿಯಾಗಿದ್ದರೆ ಅವಳು ತನ್ನ ವಿವಾಹದಲ್ಲಿ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ನಿಶ್ಚಿತವಾದ ವಿವಾಹ ಪದೇ ಪದೇ ಮುರಿದು ಬೀಳುತ್ತದೆ. ಆಕೆಯ ವಿವಾಹದಲ್ಲಿ ವಿಳಂಬವಾಗಬಹುದು ಅಥವಾ ವಿವಾಹದಲ್ಲಿ ಇನ್ಯಾವುದೇ ರೀತಿಯ ಸಮಸ್ಯೆಗಳು ಇರಬಹುದು. ಇನ್ನು ಎರಡನೆಯದು, ಸಂತಾನ ಪಡೆಯುವಲ್ಲಿ ಸಮಸ್ಯೆಗಳು ಆಗುತ್ತೆ. ಮಹಿಳೆಯರಲ್ಲಿ ಪಿತೃದೋಷ ಹೊಂದಿದ್ದರೆ ಅವರು ವಿವಾಹ ಕಾರ್ಯಗಳಲ್ಲಿ ಮಾತ್ರವಲ್ಲ, ಸಂತಾನವನ್ನು ಪಡೆಯಲು ಕೂಡ ಅನೇಕ ರೀತಿಯಾದ ಸಮಸ್ಯೆಗಳನ್ನು ಎದುರಿಸಲೇಬೇಕಾಗುತ್ತದೆ. ಮೂರನೇದು ಹಣಕಾಸಿನ ಸಮಸ್ಯೆಗಳು. ಪಿತೃದೋಷಕ್ಕೆ ಒಳಗಾದ ಮಹಿಳೆಯರು ಉದ್ಯೋಗ, ವ್ಯಾಪಾರ, ವ್ಯವಹಾರವನ್ನು ಮಾಡುತ್ತಿದ್ದರೆ ಅವರುಗಳಲ್ಲಿ ಹಣಕಾಸಿನ ಸಮಸ್ಯೆಗಳು, ಸಾಲದ ಸಮಸ್ಯೆಗಳು ಎದುರಾಗುತ್ತದೆ. ಹಾಗಾದರೆ ಪಿತೃದೋಷದ ನಿವಾರಣೆಗೆ ಏನು ಮಾಡಬೇಕು ಗುರುಗಳೇ ಅಂತ ಕೇಳುವುದಾದರೆ, ಮಹಿಳೆಯರು ಬಡವರಿಗೆ ಅನ್ನದಾನವನ್ನು ಮಾಡಬೇಕು, ಗೋಸೇವೆಯನ್ನು ಮಾಡಬೇಕು ಮತ್ತು ಪ್ರತಿಯೊಂದು ಶನಿವಾರವೂ ಅಶ್ವತ್ಥ ವೃಕ್ಷವನ್ನು ಪೂಜಿಸಬೇಕು. ಗಂಗಾ ಅಥವಾ ಇನ್ನು ಯಾವುದೇ ಪವಿತ್ರ ನದಿಯಲ್ಲಿ ಸ್ನಾನ ಮಾಡಿ ಬಡವರಿಗೆ, ನಿರ್ಗತಿಕರಿಗೆ, ಅಗತ್ಯವಿರುವವರಿಗೆ ಅನ್ನದಾನವನ್ನು ಮಾಡುವುದು.
ಮತ್ತು ಪಿತೃಗಳ ಆತ್ಮಕ್ಕೆ ಶಾಂತಿ ನೀಡುವುದು ಯೋಗ್ಯ ಪಂಡಿತರಿಂದ ಅಥವಾ ಬ್ರಾಹ್ಮಣರಿಂದ ಪಿತೃಶಾಂತಿ ಪೂಜೆಯನ್ನು ಮಾಡಿಸಬೇಕು. ಕೇವಲ ಪುರುಷರು ಮಾತ್ರವಲ್ಲ, ಮಹಿಳೆಯರು ಕೂಡ ಪಿತೃದೋಷಕ್ಕೆ ಗುರಿಯಾಗುತ್ತಾರೆ. ಯಾವ ಮಹಿಳೆಯರಿಗೆ ಪಿತೃದೋಷಗಳು ಆಗುತ್ತದೆಯೋ ಇಂತಹ ದೋಷಗಳು ಕಾಣುತ್ತದೆ ಮತ್ತು ಅದಕ್ಕೆ ಪರಿಹಾರ ಕ್ರಮಗಳನ್ನು ಕೂಡ ತಿಳಿಸಿದ್ದೇವೆ. ಹಾಗೂ ಕೂಡ ಕೆಲವೊಂದು ಪರಿಹಾರ ಕ್ರಮಗಳನ್ನು ನಿಯಮಬದ್ಧವಾಗಿ ಪಾಲಿಸಬೇಕು ಅನ್ನುವುದಾದರೆ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಫೋನ್ ಮಾಡಿ ಉಚಿತ ಭವಿಷ್ಯ, ಖಚಿತ ಪರಿಹಾರ ಇವರಿಂದ ನೇರ ಮತ್ತು ಶೀಘ್ರವಾಗಿ ಸಾಧ್ಯವಾಗುತ್ತದೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡುತ್ತೇನೆ.